ನಗರ ಹಾಗೂ ಗ್ರಾಮೀಣ ಭಾಗದ ಸಂಪರ್ಕ ರಸ್ತೆಗಳ ನಿರ್ವಹಣೆ ಇಲ್ಲದೆ ಗುಂಡಿಗಳು ಬಿದ್ದು ಅವುಗಳ ದುರಸ್ತಿಗೆ ಮುಂದಾಗದೇ ಇರುವುದನ್ನು ವಿರೋಧಿಸಿ ಕೆಆರ್ ಎಸ್ ಪಕ್ಷದ ಕಾರ್ಯಕರ್ತರು ರಸ್ತೆಯಲ್ಲಿ ಬಿದ್ದ ಗುಂಡಿಗಳಿಗೆ ಪೂಜೆ ಸಲ್ಲಿಸುವ ಮೂಲಕ ವಿನೂತನ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಅಧಿಕಾರಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದ್ದಾರೆ.
ಸಂಗೊಳ್ಳಿ ರಾಯಣ್ಣ ರಸ್ತೆ ಅತಿ ಹೆಚ್ಚು ಜನಸಂದಣಿ ಹೊಂದಿರತಕ್ಕಂಥ ರಸ್ತೆ. ಈ ರಸ್ತೆಯಲ್ಲಿ ಜನಸಂದಣಿ ಜಾಸ್ತಿ ಜಾಸ್ತಿ ಆಗ್ತಾ ಇರುತ್ತೆ. ಮಳೆ ಬಂದಾಗ ಇಂಥ ಗುಂಡಿಗಳನ್ನ ನೋಡಿ ಬೈಕ್ಗಳಲ್ಲಿ ಮಕ್ಕಳು ಮರಿ ಕರ್ಕೊಂಡು ಹೋಗ್ಬೇಕಾದಾಗ ಎಷ್ಟೋ ಜನ ಬಿದ್ದು ಬೇರೆ ರೀತಿಯಾಗಿರ್ತಕ್ಕಂಥ ನೋವುಗಳನ್ನು ಮಾಡ್ಕೊಂಡು ಹಾಸ್ಪಿಟಲ್ಗೆಲ್ಲ ಸೇರಿದ್ದಾರೆ.
ಈ ಸಂದರ್ಭದಲ್ಲಿ ರಾಜ್ಯ ಕಾರ್ಯನಿರ್ವಾಹಕ ಸಮಿತಿ ಸದಸ್ಯ ಸಿ ಮಹೇಶ್ ನಗರಂಗೆರೆ, ತಾಲೂಕು ಸಮಿತಿಯ ಅಧ್ಯಕ್ಷ ಕೃಷ್ಣಪ್ಪ, ಪ್ರಧಾನ ಕಾರ್ಯದರ್ಶಿ ಪಾಪಯ್ಯ, ಉಪಾಧ್ಯಕ್ಷ ಜಬಿವುಲ್ಲಾ ಹಾಗೂ ನಗರ ಘಟಕದ ಅಧ್ಯಕ್ಷರ ತಿಪ್ಪೇಸ್ವಾಮಿ ಇತರರಿದ್ದರು.
ಸುಮಾರು ವರ್ಷಗಳಿಂದ ಇಲ್ಲಿ ಸ್ಥಳೀಯರು, ಈ ಸಂಬಂಧಪಟ್ಟಂತ ವಾರ್ಡ್ನರು ನಗರಸಭೆಗೆ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಕೊಟ್ಟರು ಸಹ ಯಾವುದೇ ರೀತಿಯಾಗಿರ್ತಕ್ಕಂಥ ಕ್ರಮ ಕೈಗೊಂಡಿಲ್ಲ. ಗುಂಡಿಗಳು ಬಿದ್ದವೆ, ತಗ್ಗು ಬಿದ್ದವೆ, ಚಳ್ಳಕೆರೆ ಅಭಿವೃದ್ಧಿ ಆಗೈತೆ, ಚಳ್ಳಕೆರೆ ಎಲ್ಲ ರೀತಿಯ ರಸ್ತೆಗಳಾಗಿದ್ದಾವೆ ಅಂತೇಳಿ ಹೇಳ್ಕೊಂತ ಹೇಳ್ಕೊಂತ ಜನಪ್ರತಿನಿಧಿಗಳು ಮತ್ತು ಈ ಈ ವಾರ್ಡಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳಾಗಲಿ ಮತ್ತು ಸಂಬಂಧಪಟ್ಟ ಅಧಿಕಾರಿ ನಗರಸಭೆಯಾಗಲಿ ಇವು ಯಾವುದೇ ರೀತಿಯಾಗಿರ್ತಕ್ಕಂಥ ಒಂದು ಕ್ರಮ ಕೈಗೊಂಡು ಇದನ್ನ ಸೂಕ್ತ ಪರಿಹಾರ ಕೊಟ್ಟಿಲ್ಲ. ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಹದಿನೈದು ವರ್ಷದಿಂದ ಯಾವುದೇ ಕಾಮಗಾರಿಗಳು ನಡೆದಿಲ್ಲ, ದುಡ್ಡು ಶಾಂಕ್ಷನ್ ಆಗಿದೆಲ್ಲ, ಗುಂಡಿ ಅಪ್ರೂವಲ್ ಆಗೈತೆ, ದುಡ್ಡಿಲ್ಲ ಅಂತ ಹೇಳ್ತಾ ಇದಾರಂತೆ. ಈಗ ಆದ್ರೆ ಹೆಂಗೆ ಮುಖ್ಯ ರಸ್ತೆ ಚಳ್ಳಕೆರೆಯಲ್ಲಿನೇ ಹೆಚ್ಚು ಅತಿ ಹೆಚ್ಚು ಜನಸಂದಣಿ ಒಂದು ರಸ್ತೆಯಲ್ಲಿನೇ ಇಂಥ ಸಮಸ್ಯೆ ಆದರೆ ಇನ್ನು ಒಳಗೆ ಚಳ್ಳಕೆರೆಯಲ್ಲಿ ಇನ್ನು ಬೇರೆ ಬೇರೆ ರಸ್ತೆಗಳಲ್ಲಿ ಯಾವ ರೀತಿ ಅನಾಹುತಗಳಾಗಿರ್ಬೋದು, ಯಾವ ರೀತಿ ತೊಂದರೆ ಆಗಿರ್ಬೋದು ಅನ್ನೋದು ನೀವೇ ಗಮನಿಸಬೇಕು. ಸಂಬಂಧಪಟ್ಟ ಅಧಿಕಾರಿಗಳು ಈ ಕೂಡಲೇ ಕ್ರಮ ಕೈಗೊಂಡು ಇದನ್ನ ಸರಿಪಡಿಸ್ಬೇಕಂತೇಳಿ ನಾನು ನಗರ ಘಟಕದ ಅಧ್ಯಕ್ಷನಾಗಿ.
ಈಗ ನಮ್ದೊಂದು ವಿನೂತನ ಕಾರ್ಯಕ್ರಮ ಇದೆ ಸರ್. ಈಗ ಇವರು ಅಧ್ಯಕ್ಷರು, ನಗರ ಘಟಕದ ಅಧ್ಯಕ್ಷರು ತಿಪ್ಪೇಸ್ವಾಮಿ ಹಾಗೂ ತಾಲೂಕು ಘಟಕದ ಅಧ್ಯಕ್ಷರು ಕೃಷ್ಣಪ್ಪ ಅಂತ. ಇವತ್ತು ನಾವು ವಿನೂತನವಾಗಿ ಪೂಜೆ ಕಾರ್ಯಕ್ರಮ ಮಾಡ್ತಾ ಇದೀವಿ. ದಯವಿಟ್ಟು ಬನ್ನಿ. ಇವು ದೊಡ್ಡ ಗುಂಡಿ ಎಲ್ಲಿದೆ ಹೇಳ್ರೆ ಅಲ್ಲೇ ಮಾಡೋಣ, ಅಲ್ಲೇ ಬನ್ನಿ, ಬನ್ನಿ, ಹಾ
ನಾವೆಲ್ಲ ಪೂಜೆ ಮಾಡ್ತೀವಿ, ಮತ್ತೆ ನೀವು ಒಂದೇ ಭಾವಿಸ್ಬಾರ್ದು, ಮಾಟ ಮಾಡ್ಯಾರ ಮಂತ್ರ ಮಾಡ್ಯಾರ ಅಂತ.
ಪೂಜೆ ಮಾಡೋಣ ಬನ್ನಿ ಬನ್ನಿ.
ಬನ್ನಿ ಬನ್ನಿ, ನೀವು ಬನ್ನಿ.
ಹಾ
ಹಳ್ಳ ಅದು.
ಇರ್ಲಿ, ಸ್ಥಳೀಯರು ಇಲ್ಲೇ ಮೇಡಮ್, ಬನ್ನಿ,
ಇಲ್ಲ ಇಲ್ಲ ಮಾಡೋಣ, ಇಲ್ಲ ಮಾಡ್ಬೇಡ್ರಿ.
ಇಲ್ಲೇ
ಜನ ಬರ್ತಾರೆ ಸ್ವಲ್ಪ.
ಹಾ
ಸ್ಥಳೀಯರಿದ್ದಾರೆ ಅಂತ ನಾನು ಹೇಳ್ತಿರೋದು.
ಇಲ್ಲೇ ಇದಾರೆ.
ಹಾ
ಯಾಕಂದ್ರೆ ಬೇರೆಯವ್ರ ಹತ್ರ ಮಾಡಿದ್ರೆ ತಪ್ಪು
ಅಲ್ಲಿ ಹೋದ್ರೆ ಮತ್ತೆ ಬೇರೆ ಕಲೆಕ್ ಹೋಗ್ತದೆ.
ಹಾ ಹಾ ಇಲ್ಲ ಮಾಡ್ಬೇಡ, ಯಾಕೆ?
ತಿಳ್ಕೊಂತಾರೆ. ಇವ್ರು ಹೇಳಿದ್ವಾ ಇಲ್ಲೇ ಮಾಡೋಣ, ಇಲ್ಲ ಇಲ್ಲೇ ಮಾಡೋಣ
ಹ್ಞೂ ಮಾಡು.
ಅಣ್ಣ, ಇಲ್ಲೇ ಮಾಡ್ತೀವಿ, ಬೇಜಾರು ಮಾಡ್ಕೊಂಬಿಡ್ರಿ.
ಏ ಆಯ್ತು, ತಂದಿದ್ದೀವಿ, ಎಲ್ಲ ತಂದಿದ್ದೀವಿ.
ಏ ಎಲ್ಲ ತಂದಿವಣ್ಣ, ಎಲ್ಲ ಒಂದ್ ಬೆಂಕಿ ಪಟ್ಟನ್ನು ಕೊಟ್ಟರೆ ಸಾಕು.
ಈಗ ಒಂದ್ ಒಂದು ಆ್ಯಂಗಲ್ ಅಲ್ಲಿ ಇರ್ರಿ. ಹಾ,
ಎಲ್ಲ ಇದೆ.
ಅವನಿಗೆ ಹೇಳ್ಬೇಕು, ಫೋನ್ ವಿಡಿಯೋ ಕ್ಲೀನಾಗಿ ಮಾಡ.
ವಿಡಿಯೋ ಮಾಡ್ತಾ ಇದ್ದೀನಿ.
ಅಲ್ಲ, ಕ್ವಶನ್ ತೋರಿಸ್ಬೇಕು ಅಲ್ಲಿ ಹೇಳು.
ಅದು ನೋಡ್ಬೇಕಲ್ಲ ನೀನು. ನೋಡಲ್ಲ.